ಬಾಗಲೂರು ಗ್ರಾಮ ಪಂಚಾಯತಿ ವತಿಯಿಂದ ಈಸ್ಟ್ ಪಾಯಿಂಟ್ ಕಾಲೇಜು ಆಸ್ಪತ್ರೆಯ ವತಿಯಿಂದ ಇವತ್ತು ನಾವು ಬಾಗಲೂರಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ಬಡವರು, ಬಾಗಲೂರು ಗ್ರಾಮ ಪಂಚಾಯತಿ ಎಲ್ಲ ನಾಗರಿಕರು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ಜನ ಈಗಾಗಲೇ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಸಹ ಆಗಿದೆ. ಈಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು, ಹಾಗೂ ನಮ್ಮ ಹಿರಿಯರ ಜಗಣ್ಣವರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀವಿ. ಈ ಈ ಸೌಲಭ್ಯವನ್ನು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಎಲ್ಲ ನಾಗರಿಕರು ಉಪಯೋಗಿಸ್ಕೊಂಡು ಎಲ್ಲರೂ ಆರೋಗ್ಯವಂತರಾಗಿ ಇರಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ.
ನನ್ನ ಹೆಸರು ಜಗನ್ನಾಥ್ ಅಂತ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಈ ದಿವಸ ನಮ್ಮ ಹಾಲಿ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎ ಕೆಂಪೇಗೌಡರು ಒಂದು ಹೆಲ್ತ್ ಕ್ಯಾಂಪ್ನ ಇಟ್ಕೊಂಡಿದ್ದಾರೆ ಈಸ್ಟ್ ಪಾಯಿಂಟ್ ಕಾಲೇಜಿಂದ. ಇದು ಭಾರಿ ಒಳ್ಳೆ ಕೆಲಸ. ಈ ಥರ ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತುಂಬ ಜನ ಅಲ್ಪಸಂಖ್ಯಾತರು, ಹಿಂದುಳಿದ ಜನಗಳು ಜಾಸ್ತಿ ಇದ್ದಾರೆ. ಅವ್ರಿಗೆ ಬಡವರಿಗೆ ಪಾಪ ಎಲ್ಲ ಟ್ರೀಟ್ಮೆಂಟು ಒಂದು ತೋರಿಸ್ಕೊಳ್ಳೋದಕ್ಕೆ ಭಾರಿ ಕಷ್ಟ ಇರುತ್ತೆ. ಇದೆಲ್ಲ ಮಾಡಿರೋದು ಸಾರ್ವಜನಿಕ ಅನುಕೂಲ ಆಗಲಿ, ನಮ್ಮ ಪಂಚಾಯತ್ ಜನಗಳೆಲ್ಲ ಇದನ್ನು ಸದುಪಯೋಗ ಪಡಿಸಿ ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಇದಾಗಿ ಅವ್ರಿಗೊಂದು ಧನ್ಯವಾದನ ಸಲ್ಲಿಸ್ತಾ ಇದ್ದೇನೆ. ಈ ಥರ ಇನ್ನೂ ಮುಂದೆ ಒಳ್ಳೆ ಕ್ಯಾಂಪ್ಗಳು ಮಾಡಿ ಒಳ್ಳೆ ಹೆಸರು ಪಂಚಾಯತಿ ತಗೊಂಬರ್ಬೇಕಂತ ನಾನೊಂದು ಆಶಯನ ಹೇಳ್ತಾ ನಾನು ಮಾತಾಡೋ ಅವಕಾಶ ಕೊಟ್ಟು ತಮ್ಮ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿಬಿರ ನಾನು ಶಬ್ಬೀರ್ ಬಡವರ ಮಿತ್ರ ಅಂತ ಬಾಗಲೂರು ಗ್ರಾಮ ಪಂಚಾಯತಿ ಸದಸ್ಯ. ಈ ದಿನ ಇವತ್ತು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನೇಕ ನಿರ್ಗತಿಕರು, ಬಡವರು, ಬಹಳಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ. ಇಲ್ಲಿ ಒಂದು ಕ್ಯಾಂಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲ್ ಏನಿದೆ ಬಿದ್ರಳ್ಳಿ ಅವ್ರು ಬಂದು ನಮ್ಮ ಅಧ್ಯಕ್ಷರ ಹತ್ರ ಕೇಳ್ಕೊಂಡಾಗ ನಾವು ಗ್ರಾಮ ಪಂಚಾಯತಿಯಿಂದ ಅವ್ರ ಹತ್ರ ಅವರು ಪರ್ಮಿಷನ್ ಕೊಟ್ಟು ಅವ್ರಿಗೆ ಇವತ್ತು ನಮ್ಮ ಈ ದಿನ ಇವತ್ತು ನಮ್ಮ ರೈತಾಪಿ ವರ್ಗ ವರ್ಗದ ಜನಗಳು ಜಾಸ್ತಿ ಇದ್ದಾರೆ ನಮ್ಮ ವ್ಯಾಪ್ತಿಯಲ್ಲಿ, ಮತ್ತು ಲೇಬರ್ ಜನಗಳು ಜಾಸ್ತಿ ಇದ್ದಾರೆ. ಇವ್ರಿಗೆ ದಿನನಿತ್ಯ ಒಂದು ಆ ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೂ ಒಂದು ನೂರರಿಂದ ಇನ್ನೂರು ಇಲ್ಲ ಮುನ್ನೂರು ರೂಪಾಯಿ ಖರ್ಚು ಮಾಡೋದು ಬಹಳಷ್ಟು ಕಷ್ಟಕರ ಇದೆ ಇವತ್ತು ಬಡವ್ರಿಗೆ. ಅದಕ್ಕೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಒಂದು ಆರೋಗ್ಯ ಶಿಬಿರ, ಬೃಹತ್ ಆರೋಗ್ಯ ಶಿಬಿರ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಸದಸ್ಯರು ಸೇರಿ ಒಗ್ಗೂಡಿ ಇವತ್ತು ಒಂದು ನಿರ್ಧಾರ ಮಾಡಿ ಇವತ್ತು ನಾವು ಶಿಬಿರವನ್ನು ಮಾಡಿದ್ದೀರಿ. ಈಗಾಗಲೇ ಸುಮಾರು ಇನ್ನೂರು ಜನ ನೋಂದಣಿ ಆಗಿದೆ, ಇನ್ನೂ ಬರ್ತಾ ಇದ್ದಾರೆ, ಇನ್ನೂ ಬರೋಷ್ಟು ಜನ ಜಾಸ್ತಿ ಜನ ಇದ್ದಾರೆ. ಎಲ್ಲ ತಜ್ಞರು ಬಂದಿದ್ದಾರೆ ಇವತ್ತು. ವೈದ್ಯರು ಕಣ್ಣಿನ ಪೊರೆ ಆಪ್ರೇಷನ್ ಬಗ್ಗೆ ಆಗಲಿ, ಶಸ್ತ್ರಚಿಕಿತ್ಸೆ ಇವತ್ತು ಆಪ್ರೇಷನು ಫ್ರೀಯಾಗಿ ಮಾಡ್ತಾರೆ. E C G, B P, sugar ಎಲ್ಲ ಚೆಕ್ ಮಾಡಿ ಅವ್ರಿಗೆ ಬೇಕಾಗಿರುವಂಥ ಆಪ್ರೇಷನ್, ಅಗತ್ಯವಾಗಿರುವಂಥ ಆಪ್ರೇಷನು ಸಹ ಆ ತಜ್ಞರ ಕಡೆಯಿಂದ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಕಡೆಯಿಂದ ಆಗ್ತಾ ಇದೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಈಗ ತಾನೇ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಹಿರಿಯ ಮುಖಂಡರೇನಿದ್ದಾರೆ, ನಮ್ಮ ಜಗನ್ನಾಥ್ ಅವರು ಬಂದಿದ್ದಾರೆ.
ಇಲ್ಲ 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 ಇಲ್ಲ.
ಅವ್ರ ಮಾರ್ಗದರ್ಶನದಂತೆ ನಾವೆಲ್ಲ ನಮ್ಮ ಅಧ್ಯಕ್ಷರು, ನಾವೆಲ್ಲ ಸದಸ್ಯರು ಸೇರಿ ಇವತ್ತು ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಜನಗಳಿಗೆ ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರೋಗ್ಯವಾಗಿ ಅವರು ಜೀವನ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಒಂದು ನಾವು ಒಂದು ಗುರಿ ಇಟ್ಕೊಂಡಿದ್ದೀವಿ. ಅದೇ ಗುರಿಯಂತೆ ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ.